ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ ಶುಭ ಮುಂಜಾನೆ. ಗದಿಗೆಮ್ಮ ಅನ್ನೋರು ನಮಗೆ ಕಮೆಂಟ್ ಮಾಡಿದ್ರೆ, ಗದಿಗೆಮ್ಮ ಅವರೇ ನಿಮಗೆ ಹಾಯ್. ರವಿಕುಮಾರ್ ಅನ್ನೋರು ನಮಗೂ ಕಮೆಂಟ್ ಮಾಡಿದ್ರೆ, ಅವರ ವೈಫ್ ಆದ ಲತಾ ರವಿಕುಮಾರ್ ನಿಮಗೆ ಕೂಡ ಹಾಯ್. ಹಂಗ ಗಾಯತ್ರಿ ಹಾಗೂ ರಾಣಿ ಮತ್ತೆ ರಾಜೇಶ್ ಸಾಬ್ ಅನ್ನೋರು ಕಮೆಂಟ್ ಮಾಡಿದ್ರೆ, ಮನೆಯೊಳಗ ಪಾರ್ಟಿ ಮಾಡ್ರಿ ಅಂತ ಹೇಳಿ ಕಮೆಂಟ್ ಮಾಡಿದ ತಮಗೆಲ್ಲರಿಗೂ ಧನ್ಯವಾದ. ಒಂದಿಟ್ಟು ಮಧ್ಯಾಹ್ನದಾಗ ವಾರೆ ಮುಗಿಸಿ ಎಲ್ಲರೂ ಮಾತಾಡ್ಕೊಂತ ಕುಂತ್ವಿ ಅಂತ ಇಟ್ಕೋರಿ. ಇಷ್ಟು ಲಘು ಓಡ್ತೈತ್ರಿ ಟೈಮ್, ಹೇಳ್ತಾನಿ ಆಗ್ಲೇ 5:30 ಆಗೇ ಬಿಟ್ಟಿರ್ತೈತ್ರಿ. ಕಸ ಹೊಡಿಯ, ದೀಪ ಹಚ್ಚ, ಚಾ ಮಾಡ್ಕೊಡ, ಅಡಿಗೆ ಮಾಡ. ಇವತ್ತು ನೋಡ್ರಿ ಜಲ್ದಿ ಯಾಕೆ 7:30 ಆಗ್ವಲ್ದು ಅಂತೇಳಿ ಯಾವತ್ತಾತ್ರಿ ಗಡಿಯಾರ ನೋಡಕತ್ತ 6 ಗಂಟೆಗೆ ನಿಂತು ಬಿಟ್ಟತ್ರಿ. 6:30ನೂ ಆಗ್ವಲ್ದು, 7:30ನೂ ಆಗ್ವಲ್ದು. ಅಯ್ಯ ಲಕ್ಷ್ಮಕ್ಕಗ್ ನೋಡಿ ಧಾರಾವಾಹಿ ಹುಚ್ಚ ಅನ್ಕೊಂಡ್ರೆ ನೀವು? ಹೋಗ್ರಿಪ್ಪ, ಇಲ್ಲ ನಾ ಧಾರಾವಾಹಿ ಪಾರಾವಾಹಿ ನೋಡಂಗಿಲ್ರಿ. ಅದೇನಂದ್ರಿ 7:30ಗೆ ನಮ್ಮ ಪಾರ್ಟಿ ಚಾಲು ಆಕೇತ್ರಿ ಹೆಣ್ಮಕ್ಳದ. ಯಾರ ಮುಂದೆ ಹೇಳ್ಬೇಡ್ರಿಪ್ಪ, ಮಂದಿ ಪಾರ್ಟಿ ಪಾರ್ಟಿ ಅನ್ನೋದಕ್ಕ ಅದ್ ಹೆಂಗಿರ್ತೈತ ಅಂತ ನೋಡಾಕ ಇವತ್ತು ಪಾರ್ಟಿ ಮಾಡಾಕತ್ತೀವ್ರಿ ಉಷ್ಟ್ರು. ಯಾಕಂದ್ರ ನಮ್ಮ ಮನ್ಯಾಗ ನಮ್ಮ ಅತ್ತಿ ಮಾವನು ಇಲ್ರಿ, ನನ್ನ ಗಂಡನೂ ಇಲ್ಲ. ಅದಕ್ಕ ನೋಡ್ರಿ ಮತ್ತ ಬಾಯಿ ತಪ್ಪಿ ಯಾರ್ದಾರ ಮುಂದೆ ಅಂದ್ಗಿಂದಿರಿ. ಲಕ್ಷ್ಮಕ್ಕ ಬರ್ಲಿ ರೇಣವ. ರೇಣಿ ದೌಡ ಬಂದಿಯಲ್ಲ, ನಿಮ್ಮ ಅತ್ತಿಗೆ ಏನ್ ಹೇಳಿ ಹೇಳ್ತನ್ ತಡಿ, ಅದನ್ನೆಲ್ಲ ಹೆಂಗ ಐಡಿಯಾ ಮಾಡಿ ಕಳ್ಸೇನ ಅನ್ನೋದು. ಹೌದು, ಇವರೆಲ್ಲ ಎಷ್ಟೊತ್ತಿಗೆ ಬರ್ತೇನಂದಾರ? ಇಲ್ಲಡ 7:30 ಕರೆಕ್ಟ್ ಬಾ ಅಂತ ಹೇಳ್ಬಿಟ್ಟೇನಿ. ಮತ್ತ ಊಟದ್ದು ರೇಣಿ ಅಡಿಗೆದೆಲ್ಲ ವ್ಯವಸ್ಥೆ ಆಗೈತಿ. ನಾನು ಪಾತಿ ಮೀನಾಕ್ಷಿ ಫೋನ್ಯಾಗ ಮಾತಾಡ್ಕೊಂಡು ಅಡಿಗೆ ವ್ಯವಸ್ಥೆ ಮಾಡಿ ಬಿಡು, ತಲೆ ಕೆಡಿಸ್ಕೊಬಿಡ. ಅಯ್ಯ ಮತ್ತೆ ಏನಾರು ತಗೊಂಡ್ಬರ್ತೇನೆ ನಾನು, ಬಂದ್ರೆ ಉಷ್ಟೂರು ಬೇಷಾತ್ ಬಿಡು. ಲಕ್ಷ್ಮಕ್ಕ ಏನ 100 100 ರೂಪಾಯಿ ಹಾಕನಂದಿ ಅಂತಲ್ಲ, ನಾ ಯಾವಾಗ ಅಂದಿಲ್ಲ ಪಾರಿ? ಲಕ್ಷ್ಮೀಂದು ಅಕ್ಕ ಸುಮ್ಕೊಂಡಾರಿ, ನಾ ಹೇಳೇನಿ ಪಾರುಂದು ಅಕ್ಕಾಗ ಅವ್ರ 100 ರೂಪಾಯಿ ಮತ್ತೆ ರೇಣುಂದು ಅಕ್ಕ 100 ರೂಪಾಯಿಗ ಮತ್ ನಾವು 3 ಮಂದಿಗ ಹಾಕಿ ಬ್ಯಾರೆದ ಒಂದು ವ್ಯವಸ್ಥೆ ಮಾಡೇನಿ. ಅಲ್ಲಿ ಅಡಿಗೆ ಮನ್ಯಾಗ ಮಾಡೀವಿ, ಮತ್ತೆ ಯಾಕೆ 100 100 ರೂಪಾಯಿ ಹಾಕದ್ಲೇ ಪಾತಿ? ಮತ್ ರೇಣವ ಬೇಕರಿಯಾಗ ಏನ್ರ ತಿನಸ್ ತಗೊಂಡ್ ಬರ್ತೇನಂದಾಳ, ಮತ್ತೇನೈತಿ ಪಾರಕ್ಕ ಒಂದ್ ಏನ್ರ ಹೇಳೋಣ ಸಾಕ, ಮತ್ತೇನೈತೆ ನಿನ್ನ ನಿನ್ನ ತಡೀರಿ ಲಕ್ಷ್ಮೀಂದು ಅಕ್ಕ, ಸ್ವಲ್ಪ ಥಂಡ ತಂಡಾಗ ಜ್ಯೂಸ್ ತರಿಸಿ ಕುಡಿಯೋನು. ಮತ್ತೆ ಬರೀ ಉಣ್ಣೋದು ಮಕ್ಕಂಡ್ ಬಿಟ್ರೆ ಏನಿರ್ತೈತಿ, ಮತ್ತೆ ಏನ್ ಪಾರ್ಟಿ ಆಗ್ತೈತಿ? ಹೌದ್ ತಗೋರ ಲಕ್ಷ್ಮಕ್ಕ, ಯಾವ್ದ್ರ ಹಣ್ಣಿಂದ ಜ್ಯೂಸ್ ತರ್ಸನ. ಉಷ್ಟ್ರದ್ದು ರೊಕ್ಕ ಕೊಡ್ರಿ, ಮತ್ತೆ ನೀವು ಕದ ಹಾಕೊಂಡು ಕುಂದರ್ರಿ, ನಾ ಬರ್ತೇನೆ 2 ನಿಮಿಷನಾಗ. ಪಾತಿ ತಗೋ ಇದನ್ನ, ಉಷ್ಟ್ರದ್ದು 500 ರೂಪಾಯಿ ಐತ್ ನೋಡು, ನನಗೆಲ್ಲಾರು ನೀವು 100 100 ರೂಪಾಯಿ ಕೊಡ್ಬೇಕು ನೋಡು. ಹೌದ್ ತಗೊಳ್ಳರಿ, ನೀ ಕೊಟ್ಬಿಡು 500 ರೂಪಾಯಿ, ನಿನಗ 100 100 ರೂಪಾಯಿ ಕೊಡ್ತೇವೆ. ಆತ್ ತಗೋರಿ, ಹಿಂಗ್ ಹೋಗಿ ಹಂಗ ಬರ್ತೇನೆ. ಇವ ಪಾತಕರೇನ ಜ್ಯೂಸು ಪಾಸ ಅಂತಾರಲ್ರಿಪ್ಪ, ಯಾಕೋ ನನಗ ಹೆದ್ರಿಕ್ ಬಂದಂಗ ಆಗಕತ್ತೈತ್ರಿ, ಧೈರ್ಯ ಆಗೋಲ್ದು, ಕೈಕಾಲೆಲ್ಲ ನಡಕ್ದಂಗ ಆಗಕತ್ತಾವು. ಹೆದರ್ಬೇಡ ಬಿಡ್ಲೆ ಮೀನಾಕ್ಷಿ, ಏನಾದ್ರೂ ನಮ್ಮ ಮನ್ಯಾಗಿರ್ತೇವೆ, ನಾವೇನ್ ಹೊರಗಿಲ್ಲ ಏನಿಲ್ಲ ಹೆದ್ರಾಕ, ಹೌದಿಲ್ಲ? ಎಲ್ಲಾ ಕಿಟಕಿ ಬಾಗ್ಲ ಗಟ್ಟಿಗೆ ಹಾಕೊಂಡ್ ಆರಾಮ್ ಕುಂತ್ ಬಿಡೋಣ ಒಳಗ. ಕುಂದ್ರಲ್ಲ ಎಲ್ಲಾರು. ಪಾತಿ ಏನ್ಲಿ ಅದು ಬಾಟ್ಲ್ಯಾಗ ಜ್ಯೂಸ್? ಇದ ಪಾರಂದು ಅಕ್ಕ ಬಹಳ ಸ್ಪೆಷಲ್ ಜ್ಯೂಸ್ ಐತ್ರಿ ಇದು. ಕೊರೋನಾ ಬರಾಕ್ ಕುಂತೈತಲ್ರಿ ಪಾರಂದು ಅಕ್ಕ, ಈ ಜ್ಯೂಸ್ ಗನ್ ನೋಡಿದ್ರೆ ಹೆದರಿ ಓಡಿ ಬಿಡ್ತೈತ್ರಿ. ಕೊರೋನಾ ಹೆದರಿ ಹೋಗ್ತೈತೆ, ಇದೆಂತ ಜ್ಯೂಸ್ ಅಯ್ಯವ್ವ? ಪಾತಿ ಕರೆ ಹೇಳ ಯಾ ಜ್ಯೂಸ್ ಅದ? ಮತ್ತ ನಮ್ಮ ಭಾಬಿಗೂ ಫೋನ್ ಹಚ್ಚಿ ಕೇಳಿದು, ಮತ್ ಪಾರ್ಟಿ ಮಾಡ್ತಿರಲ್ಲ ಹೆಣ್ಮಕ್ಳು, ಕಿಟ್ಟಿ ಪಾರ್ಟಿ ಹೆಂಗ್ ಮಾಡ್ತೀರಿ ಏನ್ ತರ್ತೀರಿ ಅಂತ ನಮ್ಮ ಭಾಬಿ ಎಲ್ಲ ನನ್ಗೆ ಹೇಳ್ಯಾರು, ಹಿಂಗ ಹಿಂಗ್ ತರಬೇಕು, ಹಿಂಗ ಹಿಂಗ್ ಕುಡಿಬೇಕು, ಹಿಂಗ ಹಿಂಗ್ ಮಾಡ್ಬೇಕು ಅಂತ. ಇದ ಕುಡೋದ್ರೆ ಕೊರೋನಾ ಬರಂಗಿಲ್ಲ, ಇದ ತಂದು ಕುಡೀರಿ ಅಂತ ಹೇಳಿದ್ರು.
ಅಲ್ರಿ ಪಾತಕರ, ಅದೇನ್ ಜ್ಯೂಸ್ ಹೊಟ್ಟೆ ತುಂಬತೈತನ್ರಿ? ಅದನ್ನ ಸುಮ್ಮನೆ ಏನ್ರ ತಂದಿದ್ರ ತಿಂತಿದ್ವಿ. ಮೀನಾಕ್ಷಿಂದು ಅಕ್ಕ ಸ್ವಲ್ಪ ಸುಮ್ಮ ಕುಂದಾರಿ, ಹೇಳ್ತೇನೆ ನಾನು. ಎಣ್ಣೆ ನಮ್ದು, ಊಟ ನಿಮ್ದು. ಮೀನಾಕ್ಷಿ ಎಟ್ ಹೆದರ್ತಿ? ಏನ್ ಕೊಡ್ತಾ ಕೊಡ್ಲಿಕ್ಕೆ, ಕುಡದ ನೋಡೇ ಬಿಡೋಣ ಏನ್ ಅಕ್ಕತ್ ಅನ್ನೋದು. ಲಕ್ಷ್ಮೀದು ಅಕ್ಕ ಕರೆಕ್ಟ್ಗ ಮಾತು ಹೇಳಿರಿ. ಆತ್ ತಗೋಲೆ ಪಾತಿ, ಮಾತಂದ್ರ ಮಾತ. ಆತ್ ತಗೋರ್ಲೆ ಪಾತಿ, ನಾವು ಜೀವನದಾಗ ಏನೈತೆ ನಾವು ನತ್ತಾಗ ಪಾರ್ಟಿ ಮಾಡಿ ಅದ್ರದ್ದು ಏನೈತೆ ಅನ್ನೋದ್ ತಿಳ್ಕೊಂಡ ಬಿಟ್ರಾತಿ ಇವತ್ತು. ಅಲ್ಲಿ ಪಾತಿ, 500 ರೂಪಾಯಿ ಕ್ಯಾಡ ಇವು. ಪಾರಂದು ಅಕ್ಕ ಅದಾವ್ರಿ, 5 ಮಂದಿಗೆ 5 ತಗೊಂಡ್ ಬಂದೇನಿ. ಮತ್ತೆ ನನ್ನ ಕೈ ಇರವು ಯಾಡಷ್ಟು ತಗೊಂಡ್ ಬಂದೇನಿ, ಅಲ್ಲ ಹೊರಗಿಟ್ಟೇನಿ, ಇನ್ನೂ 3 ತಗೊಂಡ್ ಬರ್ತೇನಿ ತಗೋರಿ. ಅಲ್ಲ ಮೀನಾಕ್ಷಿ ಹೆದರಿ ಸಾಯಕ್ ಕುಂತಾಳ, ಆಕಿ ಬಾಜುಕ್ ಇಟ್ಟು ಹೋದ್ ನೋಡು. ಅಯ್ಯ ಮೀನಾಕ್ಷಿ, ನಿನಗ ತಗೋದ, ನಮಗ್ ತರಕ್ ಹೋಗ್ಯಾಳ, ತಗೋ ನೀನ. ನನಗ್ ಬ್ಯಾಡ್ರಿಪ್ಪ, ನೀವ ತಗೋರಿ. ನಂದ ಬೇಡ ನಿಂದ ಬೇಡ ಅಲ್ಲ, ಎಲ್ಲಾರ್ಗೂ ಬೇಕ. ತಗೋರಿ ಪಾರಂದು ಅಕ್ಕ, ರೇಣುಂದು ಅಕ್ಕ. ಗೋವಾದಾಗ ಪಾತಿ ಹಿಂಗ ಕುಂತಿರ್ಬೇಕು ನೋಡು. ಯಾರ್ ನೋಡ್ಯಾರು ಲಕ್ಷ್ಮೀಂದು ಅಕ್ಕ ಮತ್ ಹಿಂಗ್ ಕುಂತಾರೋ ಏನು, ಎಲ್ಲ ಕುಡಿದ್ ಬಿದ್ದಾರೋ. ಎಲ್ಲರ ಯಾಕೆ ಬೀಳವಲ್ರ, ಎಚ್ಚರಾಗಿಂದ ಊರಿಗೆ ಬರಾಕ ಬೇಕು. ಅಲ್ಲ ಹಂಪಿಗೆ ಹೋಗೋಕ್ಕಿಂತ ತನ್ನ ಕೊಂಪ್ಯಾಗಿರ್ಬೇಕಂತ. ಇವೇನು ಈಟ್ ಮಾಡಾಕ ಅಲ್ಲಿ ಹೋಗ್ಯ, ಒಟ್ಟು ದೂರ ಎದಕ್ ಬೇಕಾಗಿತ್ತ ಯವ್ವ, ಇಲ್ಲೇ ಮಾಡ್ರ ಹಾಕಿದ್ದಿಲ್ಲ. ಹೌದ್ ನೋಡ್ಲೆ ಪಾತಿ, ಉಷ್ಟ್ರು ಕೂಡಿ ಮಾಡಿದ್ರ ಭಾರಿ ಅಕ್ಕಿತ್ತ ಅನಸ್ತತಿ. ಅವ್ರ ಹೋಗಿದ್ದ ಚಲೋ ಆಗೈತ್ರಿ ಲಕ್ಷ್ಮೀಂದು ಅಕ್ಕ. ಮತ್ ನಮಗೆಲ್ಲ ಜ್ಯೂಸ್ ಕೊಡ್ತಿದ್ರು, ಅವ್ರ ಎಲ್ಲ ಕುಡೋದ್ ಕುಂದರ್ತಿದ್ರು. ಟೈಮ್ ಕರೆಕ್ಟ್ 7:30 ಆತ್ ನೋಡು. ಹೌದು ಲಕ್ಷ್ಮಕ್ಕ, ಮುಹೂರ್ತ ನೋಡಿದ್ದೇನ? 7:30 7:30 ಅಂತ ಹಿಡ್ಕೊಂಡು ನಿಂತು ಬಿಟ್ಟಿಯಲ್ಲ. ಎಲ್ ಮುಹೂರ್ತ ನೋಡ್ತೀಯ ಯವ್ವ? ನಮ್ ಗೌಡ ಅಂತಿರ್ತಾನ, 7:30 ಆತಂದ್ರ ತುಟಿ ಒಣಗಾಕ್ ಚಲೋ ಮಾಡ್ತಾವು, ಕಾಲು ಓಡಾಕ್ ಚಲೋ ಮಾಡ್ತಾವಂತ. ಅವಾಗ ಗುರ್ತಾತ್ ನನಗೂ, ಹಂಗೇನ್ರ ಪಾರ್ಟಿ ಮಾಡಿದ್ರ 7:30 ಮೇಲೆ ಮಾಡ್ಬೇಕಂತ ಹೇಳಿ. ಎಲ್ಲಾರು ನಮಗೆಲ್ ಗೊತ್ತಿರ್ಬೇಕು. ಲಕ್ಷ್ಮೀಂದು ಅಕ್ಕ ಬರೇ ಮಾತ್ಗ ಆಗ್ತಾವು, ಮತ್ ಚಲೋ ಮಾಡ್ರಿ ಬಡ ಬಡ. 1 2 3. ಇವ ಫಸ್ಟ್ ಯಾರು ಚಲೋ ಮಾಡ್ರಿ. ತಡಿ ಹಂಗಾರ. ಅವಲಕ್ಕಿ ಪವಲಕ್ಕಿ ಡಾಮ್ ಡೂಮ್ ಡುಸುಕ್. ರೇಣುಂದು ಅಕ್ಕ ನಿಮ್ದಕ್ಕ ಬಂತ್ರಿ ಪಾಳೆ. ಹೌದು ನನಗ ಬಂತ. ಇದು ಬಾಯಿ ತೆಗಿಲೇ ಪಾತಿ. ಅಯ್ಯ ತಗದೆ ಮತ್ತೆ ಪೈಪ್ ಹಾಕಿನಿ ಒಳಗ, ಪೈಪ್ನಾಗ ಬಾಯಿ ಹಾಕಿ ಜಗ್ರಿ. ಹೌದನ? ಆತಡಿ. ಯವ್ವ ಪಾತಿ ಒಂದ್ ನಮನಿ ಐತಲ್ಲೇ. ರೇಣುಂದು ಅಕ್ಕ ಮತ್ತ ಕರೆ ದ್ರಾಕ್ಷಿಂದು ಜ್ಯೂಸ್ ರೀ ಅಕ್ಕ ಅದು. ಮತ್ತ ಒಂದ್ ನಮನಿಗ ಇರ್ತೈತಿ, ಮತ್ತ ಕುಡದ್ರ ಭಾಳ ಶಕ್ತಿಗೂ ಬರ್ತೈತಿ. ಮತ್ ಯಾರ್ ಕುಡಿತಾರು ಅವ್ರು ಭಾಳ ಕೆಂಪಕ್ ಆಗ್ತಾರು. ಅಯ್ಯ ಹೌದನ್ಲಿ ಪಾತಿ, ಮೊದ್ಲ ಹೇಳ್ಬೇಕಿಲ್ಲ ನಿನ್ನ ಮಂಗ್ಯಾನಂತದ. ದಿನ ಒಟ್ಟು ಕುಡದರ ಕುಡಿತಿದ್ದೆ. ದಿನ ಕುಡದ್ರ ನಿಮ್ಮತ್ತಿ ನಿಮಗ ನಾಯಿಗ್ ಹೊಡೆದಂಗ್ ಹೊಡೆದ ಹೊರಗ್ ಹಾಕ್ತಾರ. ಪಾತಿ ಮಸ್ತ್ ಐತ್ ಬಿಡ. ಹಾ ಎಲ್ಲಾರು ಚಲೋ ಮಾಡ್ರಿ. ಆದ್ರೂ ಭಾರಿ ಐತ್ ಬಿಡು ಪಾತಿ.
ನೋಡಿದ್ರೇನ ನಮ್ಮ ಹಳ್ಳಿ ಹೆಂಗಸರ ಪಾರ್ಟಿ? ಉಷ್ಟು ಕುಡಿಯೋದಾಗಿಂದ ಅವ್ರ ಅವತಾರ ನೋಡುವಂತ್ರಿ.
ಎಲ್ಲಾರ್ಕಿಂತ ಫಸ್ಟ್ ಕುಡ್ದಕಿ ನಾನ, ಎರಡನೇಕ ನಾನ. ನಂದು ಆತ್ರಿ ಲಕ್ಷ್ಮೀಂದು ಅಕ್ಕ. ಆತಾತ, ಇನ್ನೊಂದ್ ಇಟ್ ಐತಿ ನಿಂದು, ಇನ್ನೊಂದ್ ಇಟ್ ಇರ್ವಲ್ದಕ್ಕ ನಂದು ಆಗೇ ಹೋತ. ಆದ್ರೂ ಪತಕರ ಮಸ್ತ್ ಇತ್ತು ನೋಡ್ರಿ. ಮತ್ತೇನ್ರಿ ಮೀನಾಕ್ಷಿಂದು ಅಕ್ಕ, ಮೊದಲ ಕುಡಿಯಾಕ ಕೈ ನಡಕ್ತೈತಿ, ಕಾಲ್ ನಡಕ್ತೈತಿ ಅಂತ ಢೋಂಕಾರ ಮಾಡಾಕತ್ತಿದ್ರಿ. ಮತ್ ಈಗ ನೋಡಿದ್ರೆ ನಂಗೆ ಹೊಗಳಾಕ್ ಕುಂತೀರಿ. ಅಯ್ಯ ಪಾತಕರ, ಅದು ಮೊದಲ ಆಗಾಕ್ ಕುಂತಿತ್ರಿ, ಈಗಲ್ಲ. ಪಾರಿ ಕುಡ್ದಿರಿ ಇಲ್ಲ? ಇವ ಇನ್ನೊಂದ್ ಇಟ್ ಐತಿ ಲಕ್ಷ್ಮಕ್ಕ, ತಡಿ ಒಟ. ಏ ಕಂಜೂಸ್ ಪಾರಂದು ಅಕ್ಕ, ಬಡ ಬಡ ಕುಡೀರಿ. ಏನು ಎದಕ್ಕೆ ಕಂಜೂಸ್ ಮಾಡಿ ಮಾಡಿ ಇಡ್ತೀರಿ? ನಾ ಕುಡಿಯಾಕ ಬರಂಗಿಲ್ಲ. ಈಗ ಕುಡೋದ ಖಾಲಿ ಮಾಡ್ರಿ, ಮತ್ತೆ ನಾಳೆಗ ಖರಾಬ್ ಆಗ್ತೈತಿ. ಅಲ್ಲಲೇ ಪಾತಿ, ಇವತ್ತ ಸಾಲಿಲ್ಲ, ಆ ನಾಳೆ ಎಲ್ಲಿ ಇಡ್ತಿಲೇ? ಲೇ ಪಾತಿ ಹೇತಿ, ಯಾಕಲೆ ಕಂಜೂಸ್ ಅಂತೀಯ ನನಗ? ನನಗ ಗಟ ಗಟ ಕುಡಿಯಕ್ ಬರುವಲ್ದ, ನನ್ನ ಬಾಯಿ ಏಟ ಐತಿ, ಇಟ ಇಟ ಕುಡಿತೇನೆ, ಸುಮ್ಮನ ಕುಂದ್ರ. ರೇಣಿ ಹಂಗ್ಯಾಕ್ ಕುಂತಿಲೆ? ಯವ್ವ ಒಂದಿಟ್ಟು ಸುಮ್ಮನಿರ ಲಕ್ಷ್ಮಕ್ಕ, ಒಂದ್ ನಮನಿ ಹೊಟ್ಯಾಗ ಬಿಸಿ ಆದಂಗ ಆಗಕತ್ತೈತಿ, ಒಂದೇಟ್ ಸುಮ್ಮನಿರ ಮಾತಾಬಿಡ. ಹೌದ್ಲೇ ರೇಣಿ, ಮನಿ ಎಲ್ಲ ಗರ್ರ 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 ತಿರ್ಗಾಕ್ ಕುಂತತಿ. ಹೌದನ ಲಕ್ಷ್ಮಕ್ಕ? ಎಲ್ಲೇ ನೋಡೋಣ. ಯವ್ವ ಹೌದಾ ಲಕ್ಷ್ಮಕ್ಕ, ಗರ್ರ ಗರ್ರ ತಿರ್ಗಾಕ್ ಕುಂತತಿ. ಎಷ್ಟಾತು ಟೈಮ್? ಹಾ, ಈಗ 8:30ನಾ? ಆತು ಬಿಡು. ಎಲ್ಲಾರು ಕೂಡಿ ಒಂದು ಹಾಡಿನ ಬಂಡಿ ಕಟ್ಟಣ. ಒಂದೇ ಕಪ್ ಪಾತವನ ಹಾಡ್ಬೇಕು. ಆತ್ ತಗೋರಿಪ್ಪ, ನಾನು ಫಸ್ಟ್ ಹಾಡ್ತೇನೆ. ತಡ್ರಿ ತಡ್ರಿ, ಡ್ಯಾನ್ಸ್ ಮಾಡ್ಕೊಂತ ಹಾಡ್ಬೇಕು. ಏ ಅದೇನ್ ತಗೋರಿ, ದೊಡ್ಡದ ರೇಣುಂದು ಅಕ್ಕ. ದೋ ಘೂಟ್ ಮುಜೆ ಬಿ ಪಿಲಾ ದೋ ಶರಾಬಿ ದೇಖ್ ಫಿರ್ ಹೋತಾ ಹೈ ಕ್ಯಾ. ಪಾತಿ ಬಾ ಕುಡ್ದೇನ್ಲಿ, ಬಿದ್ದ ಬಿಟ್ಟೆಲ್ಲ. ಬಾಲು ಮಾರಿ ಜಾಲಿ ಮಾ. ಇದೆಂತದೈತೆ ಬಿದ್ರು ಹಾಡಕತ್ತಲ್ಲ? ನಾ ಎಲ್ಲಿ ಬಿದ್ದೇನ್ರಿ ಪರಂದಕ್ಕ? ಹಾಡ್ನ್ಯಾಗ ಹಿಂಗೈತ್ರಿ ಮಕ್ಕೊಂಡು ಡ್ಯಾನ್ಸ್ ಮಾಡೋದು. ಇದೆಂತ ಹಾಡಲೆ ಮಕ್ಕೊಂಡು ಮಾಡೋದು ಪಾತಿ? ಹಾ, ಎರಡನೇಕ ಯಾರು ಬರ್ತೀರಿ ಬರ್ರಿ. ಎರಡನೇಕ ಪರಂದಕ್ಕ ಬರ್ರಿ. ಪರಕ ಮತ್ತೆ ಡ್ಯಾನ್ಸ್ ಮಾಡೋದ್ರಾಗ ಏನ್ರ ಕಂಜೂಸ್ತನ ಮಾಡಿದಿ ಮತ್ತ ನಾ ಅಂತೂ ಸುಮ್ನಿರಂಗಿಲ್ಲ. ಏನ್ಲ ನಿಂದ, ನಾ ಕಂಜೂಸ್ ಹಾಕೀನಿ. ಥೋ, ಇವ್ರಿಬ್ರು ಹೊಡೆದಾಡಕತ್ರ ಮುಗ್ಗದ ಹೋತ ಕತಿ. ತಡಿ ಪರಕರ, ಭಾರಿ ಕಾಣಕತ್ತೀರಲ್ರಿ ಹೀರೋಯಿನ್ ಹಂಗ, ಬರ್ರಿ ತಗ ಮುಂದಕ್ಕ. ಹೌದನ ಮೀನಾಕ್ಷಿ, ಭಾಳ ಚಂದ ಕಾಣಕತ್ತೀನಿ ನಾನು. ಅದು ಬೇಬರ್ಸಿ ನನ್ನ ಗಂಡ ಒಂದಿನ ಚಂದ ಅದಿ ಅನ್ನಂಗಿಲ್ಲ ನೋಡ, ಏನ್ ಮಾಡ್ತೀವಿ? ಅಲ್ಲ, ನಾ ಈಕಿ ಸಿಟ್ಟು ಕಡಿಮೆ ಮಾಡಾಕ ಚಂದ ಅದೀವ ಅಂದೇವ. ಹಾ, ಈಕಿ ನೋಡಿದ್ರೆ ಫುಲ್ ಎಮೋಷನಲ್ ಆಗಿಬಿಟ್ಲೆ. ಅಲ್ಲ, ಈಕಿ ಪಾರಿಗೆ ಒಂದಿಟ್ಟು ಬುದ್ಧಿ ಬೇಡ ತಿಳಗ. ಯಾರ ಮದುವೆ ಆಗಿ 20 ವರ್ಷಕ್ಕೆ ಗಂಡಗ ಹೆಂಡ್ತಿರ ಚಂದದಿ ಅನ್ನಂಗಿಲ್ಲ, ಹೆಂಡತಿ ಗಂಡರ ಚಂದದಿ ಅನ್ನಂಗಿಲ್ಲ. ಒಂದ್ ವೇಳೆ ಯಾರ ಅಂದ್ರು ಅದು ಮಾತ್ರ ಖರೆ ಅಲ್ಲ, ನಂಬಬ್ಯಾಡ್ರಿ, ಅವರು ಸುಳ್ಳು ಹೇಳಾಕತ್ತಾರಂತ ಅರ್ಥ. ಪರಕ ಕೆಟ್ಟ ಮಾಡ್ಕೊಬೇಡ ಆಕತಿ. ನಮ್ಮನೆ ಅಂದು ಹಂಗೈತೆ ನಮ್ ಗೌಡ.
ತಾ ನೋಡಿದ್ರೆ 20 ವರ್ಷದ ಹುಡುಗ ಅಂತ ತಿಳ್ಕೊಂಡೈತಿ. ನಾನ ಒಬ್ಬಕ್ಕೆ ಮುದುಕೆಗೆ ನನ್ನ ರಂಗ ಮಾತಾಡ್ತಾನ ನೀನ. ನಿಮ್ಮವ್ರ ನಿಮ್ಮ ನೀವ್ಯಾಕೆ ಹಂಗ ಅನ್ಕೊಂತೀರಿ? ನೋಡ, ಹಂಗ ಅನ್ಕೊಂಡ್ರಿ ಮಕ್ಕದ ಮೇಲೆ ಗೆರ್ರಿ ಬೀಳ್ತಾವ. ಬರ್ರಿ ಇಲ್ಲಿ ನಿಮಗೆ ಹೇಳ್ತಾನೆ. ಲಕ್ಷ್ಮಕ್ಕ, ನೀ ಅಂತೂ ಸೇಮ್ ಜಯಂತಿ ಇದ್ದಂಗದಿ. ಪರಕ, ನೀ ಸೇಮ್ ಟು ಸೇಮ್ ಅಂಬಿಕಾನ. ರೇಣುಂದು ಅಕ್ಕಾಗ ಈಗ ಏರಾಕ್ ಕುಂತತ್ ನೋಡ್ರಿ. ರೇಣಕರ, ನೀವೇನ್ ಕಡಿಮೆ ರೀ, ರಶ್ಮಿಕಾ ಮಂದಣ್ಣ ಇದ್ದಂಗದ್ರಿ. ಯಾರ ಹೊಗಳ್ಳಿ ಬಿಡ್ಲಿ, ಎದಕ್ ವಿಚಾರ ಮಾಡ್ತೀರಿ? ಒಂದ ವಿಚಾರ ಮಾಡ್ರಿ, ಯಾವಾಗ ಪಾರ್ಟಿ ಮಾಡೋದ್ ಮತ್ತ? ರೇಣುಂದು ಅಕ್ಕ, ಮತ್ ಯಾವಾಗ 100 100 ರೂಪಾಯಿಗ ಹಾಕ್ತೀರಿ ಅವಾಗ ಪಾರ್ಟಿಗ ಮಾಡೋನು. ಪಾರ್ಟಿ ತಲೆ ಕೆಡ್ಸ್ಕೊಬೇಡ, ಇಟ್ಟು ದುಡಿತೀವಿ, ಯಾರಿಗೆ ಇಡಬೇಕು ಅದನ್ನ? ಹಾ, ಯಾವಾಗ ಅತ್ತಿ ಗಂಡ ಮಾವ ಮನಿ ಬಿಟ್ಟು ಹೊಕ್ಕಾವು ಅವತ್ತ ರಾತ್ರಿ ಪಾರ್ಟಿ. ಲಕ್ಷ್ಮಕ್ಕರ ಆತ್ ತಗೋರಿ. ಪಾಪ ಗೋವಾಕ್ ಹೋದವ್ರು ಊಟ ಮಾಡ್ಯಾರ ಏನಿಲ್ಲ ಗೊತ್ತಿಲ್ಲ. ಅಲ್ಲೇನ್ ಹೆಂಡ್ರ ಏನ್ ಮಕ್ಳ ಮಾಡಿ ಕೊಡಾಕ? ಊಟ ಗೀಟಾಗ ಮಾಡಂಗಿಲ್ಲ ರೀ ಲಕ್ಷ್ಮೀಂದು ಅಕ್ಕ, ಬರೇ ಎಣ್ಣಿಗೆ ಕುಡೋದು ಕುಂದರ್ತಾರ. ಯವ್ವ, ನನ್ನ ಗಂಡರ ಐತಿವ ಉದ್ದನ ಮುಳಗ ಬುದ್ಧಿಲ್ಲಂತ. ಇಲ್ಲಡ ಕುಡಿಯಾಕತ್ನಂದ್ರ ಅಳತಿಗೆಟ್ಟು ಕುಡ್ದು ಬಿಡವ. ನನಗೆ ಹೆದಿರಿ, ನನ್ನ ಗಂಡ ಇಟ ಕುಡಿದು ಬರವನ. ಈಗ ಅಲ್ಲಿ ಹೇಳೋರಿಲ್ಲ ಕೇಳೋರಿಲ್ಲ, ಏಟು ಕುಡಿತಾನ ಏನ. ಹೋಗ್ಲಿ ಬಿಡ್ರಿ, ಮಜಾ ಮಾಡಾಕ ಹೋಗ್ಯಾರ, ಮಾಡ್ಲಿ.
ಗೌಡ್ರ, ಗೋವಾ ಅಂದ್ರ ಸ್ವರ್ಗ. ನೂರಕ್ಕೊಂದ್ ಮಾತು ಹೇಳ್ದಿ ನೋಡ್ ಮಲ್ಲೇಶಿ. ಏನ ಗೋವಾ ಅಂತ ಜಾಗ ಇಡೀ ಭೂಮಿ ಮೇಲೆ ಇಲ್ಲ ಅಲ್ರಿ ಗೌಡ್ರ. ಈ ಹ್ಯಾಪಿ ನ್ಯೂ ಇಯರ್ ತಿಂಗಳದಾಗ ಒಮ್ಮೆರ ಬರ್ಬೇಕು ಬಿಡ್ರಿ. ನಾವ್ನ ವರ್ಷಕ್ಕೊಮ್ಮೆ ಬರ್ತತಿ. ನನ್ನಂತ್ರು ಇಲ್ಲಿ ಬಿಟ್ಟು ಹೋಗ್ಬಿಡ್ರಿ ಅಯ್ಯಪ್ಪ, ಎಲ್ಲಾರ್ಗಿ ಪುಣ್ಯ ಬರ್ತತಿ. ಯಾರಿಗ್ ಬೇಕಾಗೈತೆ ಅವನ ಹೆಂಡತಿ ಮಕ್ಕಳ ಎದಕ್ ಬೇಕು, ಯಾರಿಗ್ ಬೇಕು ಮಕ್ಕಳ ಮನಿ ಸಂಸಾರ? ಹಾ, ಮನಿಗ್ ಹೋದ್ರ ಅದ ಹಸರ್ ನೈಟಿ ಹಾಕೊಂಡ ಕುಂತಿರ್ತಾರು, ದುರು ದುರು ನೋಡ್ಕೊಂಡ. ಮತ್ ಹೇಳ್ತಾರು ಅಕ್ಕಿ ಖಾಲಿ ಆಗೈತಿ, ಬ್ಯಾಳಿ ಖಾಲಿ ಆಗೈತಿ, ಮತ್ ಮನಿ ಬಾಡ್ಗಿ ಕೊಟ್ಟಿಲ್ಲ, ಗ್ಯಾಸ್ ತಂದಿಲ್ಲ, ಇದ ಹೇಳ್ತಾರು. ಹಾ, ನಮ್ದ ಎಣ್ಣಿ ಕುಡಿಲಾರ್ದ ಹೊಟ್ಟಿ ಗ್ಯಾಸ್ ಹಿಡದ ತ್ರಾಸ ಆಗಿದ್ ಯಾರ್ ನೋಡ್ತಾರು? ಕರೆನ ರೀ ಗೌಡ್ರ, ಯಾ ಹಡ್ಸಿ ಮಗ ಮಾಡ್ಯಾನ್ರಿ ಇದನ್ನ? ಹಾ, ಮದಿವೆ ಆಗು, ಮಕ್ಕಳ ಹಡಿ, ಸಂಸಾರ ನಡಸ, ನಿಮ್ಮ ನಿಮ್ಮ ಹೊರತ್ತಾಗ ನಿಮ್ಮವ್ರು ನಿಮ್ಮ ಅಲ್ಲ. ಮೊದಲ್ ಮದಿವೆ ಆದವ್ರು ಹಿಂದಗಡೆ ಮದಿವೆ ಆಗೋರ್ಗೆ ಒಂದಿಟ್ಟು ಮಾರ್ಗದರ್ಶನ ಕೊಡ್ಬೇಕ. ಲೇ ಮಲ್ಯ, ಆ ಇಳೆ ಮಾಡ್ಕೊಂತಿರಲ್ಲ, ಅವಾಗ ಎಲ್ಲಾರು ಕೂಡಿ ದೋಸ್ತ್ರ ಮ್ಯಾಲ್ ಬರ್ತೇವಿಲ್ಲ. ಹಾ, ಬಂದ್ ಕಿವ್ಯಾಗ ಹೇಳ್ತೇವನ, ಇಲ್ಲ ಇನ್ನೂ ಟೈಮ್ ಐತಿ ನೋಡಿ ವಿಚಾರ ಮಾಡ, ಓಡಿ ಹೋಗ್ಬಿಡ್ಲಿ, ಮದಿವೆ ಆಗ್ಬಿಡ ಅಂತ ಹೇಳ್ತೇವಿ. ನಿಮ್ಮ ಅವ್ರ ನಿಮ್ಮ ಎದುರಿಗೆ ಹೆಂಡ್ತಿ ನಿಂತು ಬಿಟ್ಟಿರ್ತಾಳಪ್ಪ.
ಯಾರು ಹೇಳಿದ್ರು ಯಾ ಮಾರ್ಗದರ್ಶನ ಕೊಟ್ರು ತಲ್ಯಾಗ ಹೋಗೋದೇ ಇಲ್ಲದ. ಖರೇನ ರೀ ಗೌಡ್ರ, ಏನೈತ್ರಿ ಮನ್ಯಾಗ? ಹಾ, ಎಲ್ಲ ಹಾಕಿದಾರ್ರಿ. ಒಂದ್ ಏನಾರ ಮಾಡ್ಬೇಕಂದ್ರ ಆಕಿನ್ ಕೇಳ್ಬೇಕು, 1 ರೂಪಾಯಿ ಬೀಡಿ ಸೇದ್ಬೇಕಂದ್ರ ಆಕಿನ್ ಕೇಳ್ಬೇಕು, ಹಾ, ಉಚ್ಚಿ ಒಯ್ದು ಬರ್ಬೇಕಂದ್ರ ಆಕಿನ್ ಕೇಳ್ಬೇಕು, ಒಂದಿಟ್ಟು ದೋಸ್ತರು ಕೊಟ್ರು ಎಲ್ಲರೂ ಹೋಗ್ಬೇಕಂದ್ರ ಆಕಿನ್ ಕೇಳ್ಬೇಕು. ಅವಳು ಅವಳು ಅದೊಂದು ಬೇತಾಳ ಮಣಿ ಹಾಕೊಂಡು ನನ್ನ ಬೆದರುಗೊಂಬಿ ಮಾಡಿಬಿಟ್ಟಾಳ್ರಿ ಗೌಡ್ರ. ಖರೇನ ರೀ ಗೌಡ್ರ, ಏನೈತ್ರಿ? ಹಾ, ಏನ್ ಹೇಳ್ರ, ಏನ್ ಮಕ್ಕಳ್ರಿ? ಯಾವಾಗ ನೋಡಿದ್ರು ನಮ್ದಂತ್ರು ಹೇಳ್ತೇನ್ರಿ, ಅದೊಂದು ಗುಲಾಬಿ ನೀಲಿ ಚೂಡಿದಾರ್ ಹಾಕೊಂಡು ಯಾವಾಗಿದ್ರು ಜಂಪರ್ ಹೊಲ್ಕೊಂತ ಕುಂತ ಬಿಟ್ಟಿರ್ತೈತ್ರಿ. ಯಾವಾಗ ನೋಡಿದ್ರು ವೈ ಅನ್ಕೊಂತ ಅದ್ ರೌನ ಅದ ಥ. ನಂದೇನ್ ಕೇಳ್ತೀರಿ, ನನ್ ಹೆಂಡ್ತಿ ಐತ್ರಿ, ಬಾಯಿ ಮುಂದಾಗ್ಬಿಟ್ಟೈತ್ರಿ. ಮನ್ಯಾಗ ಒಟ್ಟ ಉಸಲ್ ಬಿಡಂಗಿಲ್ರಿ. ಒಂದ್ ಈಟು ಕುಡಿದು ಹೋದ್ನಿ ಅಂದ್ರ ನಮ್ಮಪ್ಪ ನಮ್ಮ ಅವನ್ ಎಬ್ಬಿಸಿ ಕರ್ಕೊಂಡು ಬಂದ ಬಿಡ್ತಾಳ್ರಿ. ನಮ್ಮಪ್ಪ ನೋಡಿದ್ರ ಕೆಟ್ಟ ತಿರ್ಸಾಟಿ ಸುಳೆ ಮಗ ರೀ, ಹೇಳ್ತೀನಿ. ಬಾರ್ಕೋಲ್ ತಗೊಂಡು ಉಳ್ಳಾಡ್ಸಿ ಹೊಡಿತಾನ್ರಿ ಗೌಡ್ರ. ನಂದರ ಏನ್ಲಿ ಕಲ್ಯ ಮಲ್ಯ, ಮನ್ಯಾಗ ಹಂಗೈತ್ಲೆ, ಹೊರಗಟ್ಟ ನಂದ ಗೌಡ್ಕಿ. ಆ ಮನ್ಯಾಗ ಏನಿಲ್ಲಲೇ, ಎಲ್ಲ ಹಾಕಿದ. ಒಂದ್ ಯಾವಾಗರ ಮೆಣಸಿನ್ಕಾಯಿ ಜ್ವಾಳ ಏನಾರ ತಕ್ಕೊಂಡು ಮಾರ್ಬೇಕಂದ್ರ ಅವಳು ಅವಳಕಿನ ಹದ್ದಿನ ಕಣ್ಣ ಹಂಗ ಹದ್ದು ಕಾದಂಗ ಕಾಯ್ತಾಳ ಮನ್ಯಾಗ ನಿಟ್ಟ. ಅಲ್ರಿ ಗೌಡ್ರಂದು, ಒಂದ್ ಹೆಂಡತಿಗೆ ಇಷ್ಟ ಅಳಾಕ್ ಕುಂತೀರಿ ಎಲ್ಲಾರು, ನಾನ್ ನಾಲ್ಕು ಹೆಂಡತಿಗೆ ಮೇಂಟೈನ್ ಮಾಡ್ಬೇಕು, ಎಷ್ಟ್ ಅಳ್ಬೇಕು ಹೇಳ್ರಿ. ಖರೇನಲ್ಲೇ ಸಾಧ್ಯ ಗೊತ್ತಿಲ್ಲ ನೀನು, ನಿನ್ನ ಜಗದಾಗ ಇದ್ದಿದ್ನಿ ಅಂದ್ರ ನಾ ಮಾತ್ರ ಭೂಮಿ ಮೇಲೆ ಇರ್ತಿದ್ದಿಲ್ಲಲೇ. ಏನ್ ಮಾಡ್ಬೇಕ್ರಿ, ಎರಡು ಮನ್ಯಾಗ ಗ್ಯಾಸ್ ತುಂಬಿಸಿರ್ತೀನಿ, ಮತ್ತೆ ಎರಡು ಮನ್ಯಾಗ ಖಾಲಿ ಆಗಿರ್ತೈತಿ. ಮತ್ತೆ ಎರಡು ಮನಿಗೆ ರೇಷನ್ ತಗೊಂಡ್ ಬರ್ತೀನಿ, ಎರಡು ಮನಿಯೊಳಗೆ ರೇಷನ್ ಖಾಲಿ ಆಗಿರ್ತೈತಿ. ಥಾ, ಎಲ್ಲಾರು ಹುಚ್ಚೊಳೆ ಮಕ್ಕಳ ಅದಿರ್ ಬಿಡೋಯಪ್ಪ. ಇಲ್ಲಡ ರಾಮೇಶ್ವರಕ್ಕೆ ಹೋದ್ರು ಶನೀಶ್ವರ ಬಿಡ್ಲಿಲ್ಲ ಅಂತ ಇಲ್ಲಿ ಯಾಕೆ ನೆನ್ಸಾಕತ್ತಿರ್ಲಿ ಅವ್ರನ್ನ? ಊರಿಗೆ ಹೋಗಿ ನೆನಸ್ಕೊಳ್ಳೋದೈತಿ ಐತಿ, ಈಗ ಎಂಜಾಯ್. ಥಾ, ಇವನ್ ಹಿರ್ದ ಅವಳಾಡ ಇವನ್ನ. ಮೊದ್ಲರ ಹೇಳ್ಬೇಕಿಲ್ಲ, ಇಷ್ಟೊತ್ತನ ಸುಳ್ಳ ಟೈಮ್ ಹಾಳು ಮಾಡಿದ್ವಿ.
ಹೇ, ಆದ್ರೂ ಭಾರಿ ಆತು ಬಿಡು ಪಾರ್ಟಿ ಇವತ್ತು. ಖರೇನ ಮಸ್ತ್ ಆತು. ಹೊಟ್ಟೆ ಹಶಾಕತೈತೆ ಲಕ್ಷ್ಮಕ್ಕ, ನಡೀರಿ ಉಣ್ಣನ. ಹೌದ್ರಿ ಲಕ್ಷ್ಮಕ್ಕ, ಉಣ್ಣನ್ ನಡ್ರಿ. ಹೌದ್ ನಡೀರಿ ಲಕ್ಷ್ಮೀಂದಕ್ಕ, ಭಾಳ ಹೊತ್ತಾಗೈತಿ. ನೋಡಿದ್ರಲ್ಲ ವೀಕ್ಷಕರ, ನಮ್ಮ ಈ ವಿಡಿಯೋಕ್ಕ ಒಂದ್ ಲೈಕ್ ಮಾಡ್ರಿ. ಹಂಗ ನಮ್ಮ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿಯರಿಗೆ ಕೂಡ ಶೇರ್ ಮಾಡ್ರಿ. ನಮ್ಮ Halli Kiddi ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಹಂಗ ನಮ್ಮ ಈ ವಿಡಿಯೋದ ಬಗ್ಗೆ ಒಂದು ಕಮೆಂಟ್ ಮಾಡೋದು ಮರಿಬೇಡ್ರಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.
ಹಂಗ ಯಾರೆಲ್ಲ ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಾಕತ್ತೀರಿ, ದಯವಿಟ್ಟು ನಮ್ಮ ಈ Halli Kiddi ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಆಮೇಲೆ ಇಲ್ಲಿವರೆಗೂ ಎಷ್ಟು ಜನ ಕಮೆಂಟ್ ಮಾಡಿರಿ ಎಲ್ಲರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ನಿಮ್ಮೆಲ್ಲಾರ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಎಂದೂ ಹಿಂಗ ಇರ್ಲಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೇವಿ.